ನಮ್ಮ ಬೆಂಬಲ 100% ಇರುತ್ತೆ. ಆದ ನಮ್ಗೆ 100%. ಯಾಕೆಂದ್ರೆ ನಮ್ಮ ಮನೆ ಮನುಷ್ಯ ಅವರು. ಯಾಕಂದ್ರೆ ಈ ತಾಲೂಕಲ್ಲಿ ಫಸ್ಟ್ ತಿರುಪತಿ ನಮಗೆ ಅವರು.
Sk News mulbagal digital ಸುದ್ದಿವಾಹಿನಿಗೆ ಸ್ವಾಗತ.
11 ಇಷ್ಟು ಇಂಪ್ರೂವ್ಮೆಂಟ್ ಇರಲಿಲ್ಲ ಜಾತ್ರೆ ಆಗಿನ ಕಾಲಕ್ಕೆ. ನಮ್ಮ ಆದಿನಾರಾಯಣವರು ಒಂದೇ ಒಂದು ಮಾತಿಗೆ ಆ ಕಾಲಕ್ಕೆ, ಇವತ್ತೆಲ್ಲರೂ ಫ್ರೀ ಮಾಡಿದ್ದಾರೆ. ಆ ಕಾಲಕ್ಕೆ ಸುಮಾರು ಆ ಕಾಲದ 6 ವರ್ಷ ಖರ್ಚು ಮಾಡಿ ಒಂದೇ ದಿವಸ ಅದನ್ನ ಯಾರು ಮಾಡಿರಲಿಲ್ಲ. ಅದು ಆವಣಿ ಜಾತ್ರೆಗೆ 2011-12ರಲ್ಲಿ ಸತತವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನನ್ನ ಮೂಲಕ ಮಾಡಿಸಿದ್ರು. ಒಂದೇ ಒಂದು ರೂಪಾಯಿ ಯಾರ ಕೈಯಲ್ಲಿ ಖರ್ಚು ಮಾಡಿಸಿದ್ರ ಸತತವಾಗಿ ಮಾಡುವಂತ ಆದಿನಾರಾಯಣ. ಇವತ್ತೆಲ್ಲ ನಾಯಕರು ಹೇಳ್ಬೋದು, ಡಂಗೂರ ಹೊಡಿಬೋದು, ಇನ್ನೊಂದು ಮಾಡ್ಬೋದು. ಆದ್ರೆ ಆದಿನಾರಾಯಣ ಅವರು ಆ ಕಾಲಕ್ಕೆ, ಅಂದ್ರೆ 15 ವರ್ಷ ಹಿಂದ್ಗಡೆ ಬಂದು ಆವಣಿ ಜಾತ್ರೆ ಮಹಿಮೆ ಗೊತ್ತಿದ್ದು ಅವ್ರು ಖರ್ಚು ಮಾಡಿ ಹೋಗಿರೋಂಥ ವ್ಯಕ್ತಿಗಳು. ಅವ್ರಿಗೆ ದೇವರು ಯಾವತ್ತೂ ಅನುಕೂಲ ಮಾಡ್ತಾರೆ. ನಾವು ಯಾವಾಗಲೂ ಅವ್ರ ಹಿಂದೆ ಇರ್ತೀವಿ.
ಸರ್, 2028ರಲ್ಲಿ ನಿಮ್ಮ ಬೆಂಬಲ ಇರ್ತದೆ ಸರ್?
ಸರ್?
2028ರಲ್ಲಿ ನಿಮ್ಮ ಬೆಂಬಲ ಇರ್ತದೆ?
ಇರುತ್ತೆ, 100% ಇರುತ್ತೆ. ನಮ್ಮ ಬೆಂಬಲ 100% ಇರುತ್ತೆ. ಆದ ನಮ್ಗೆ 100%. ಯಾಕೆಂದ್ರೆ ನಮ್ಮ ಮನೆ ಮನುಷ್ಯ ಅವರು. ಯಾಕಂದ್ರೆ ಈ ತಾಲೂಕಲ್ಲಿ ಫಸ್ಟ್ ತಿರುಪತಿ ನಮಗೆ ಅವರು. ಆಮೇಲೆ ಎಲ್ರಿಗೂ ಪರಿಚಯ ನಾಯಕರಾಗಿರ್ಬೋದು. ಫಸ್ಟ್ ತಿರುಪತಿ ನಮಗೆ ಅವರು.
ನಿಜ.